ಆರ್ಥಿಕ ವ್ಯವಸ್ಥೆನೂ ಬೆಳೆಸ್ತಿಲ್ಲ, ಅಭಿವೃದ್ಧಿ ಇಲ್ಲ. ಈ ಸರ್ಕಾರ ಜನವಿರೋಧಿಯಾಗಿ ಭ್ರಷ್ಟಾಚಾರದಲ್ಲಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ನಿಲುವನ್ನು ನಿಲ್ಲಿಸಬೇಕು.
ಸರ್, ಈಗ ಸಿ ಟಿ ರವಿ ಅವರು ಮಾತಾಡಿದ್ದಾರೆ ಹುಬ್ಳಿಲಿ, ಈ ಸರ್ಕಾರ ಸಂಕ್ರಾಂತಿವರೆಗೂ ಇರೋದಿಲ್ಲ, ದೀಪಾವಳಿಗೆ ಡಮಾರ್ ಅನ್ನತ್ತೆ ಅಂತ ಏನ್ ಹೇಳ್ತೀರಾ?
ನಾವು ಇಲ್ಲಿ ಜ್ಯೋತಿಷ್ಯ ನುಡಿಯಕ್ಕೆ ಬಂದಿಲ್ಲ. ಜನ ಅವ್ರಿಗೆ ಬಹುಮತ ಕೊಟ್ಟಿದ್ದಾರೆ. ಈ ಬಹುಮತ ಇರಬೇಕಾದ್ರೆ ನಾವು ಡಮಾರ್ ಅನ್ನತ್ತೆ ಇನ್ನೊಂದು ಅನ್ನತ್ತೆ ಹೇಳೋಕ್ಕಾಗಲ್ಲ. ಭ್ರಷ್ಟಾಚಾರದಲ್ಲಿ ಸಿಕ್ಕಿದವರು, ಭ್ರಷ್ಟಾಚಾರ ಮಾಡಿದವರು ರಾಜೀನಾಮೆ ಕೊಡಬೇಕು, ಪಾರದರ್ಶಕವಾಗಿರಬೇಕು, ಜನ ಪರಬೇಕು, ಜನ ಪರವಾಗಿರಬೇಕು ಅನ್ನೋಂಥ ನಮ್ಮ ಒತ್ತಾಯ. ಈ ಕಾಂಗ್ರೆಸ್ ಸರ್ಕಾರ ಇರುತ್ತೋ ಹೋಗುತ್ತೋ ಅನ್ನೋದು ನಮ್ಮ ಬೇ ಅಲ್ಲ. ಯಾರೇ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಯಾರೇ ತಪ್ಪು ಮಾಡಿದವರು ರಾಜೀನಾಮೆ ಕೊಡಬೇಕು, ಜನಪರವಾಗಿರುವಂಥ ಮುಖ್ಯಮಂತ್ರಿ ಇರಬೇಕು, ಅದಾಗಬೇಕು. ಇದು ಬಿಟ್ಟು ಬೇರೆ ಎಲ್ಲ ಜ್ಯೋತಿಷಿ ಹೇಳೋಕ್ಕಿಲ್ಲ. ನಾವು ಪ್ರಜಾಪ್ರಭುತ್ವ ವಿರೋಧಿಗಳಾಗಿ ನಾವು ಮಾತಾಡೋಕ್ಕಾಗಲ್ಲ. ಇವತ್ತು ಅವ್ರಿಗೆ ಬಹುಮತ ಕೊಟ್ಟಿದ್ದಾರೆ, ಅವ್ರು ನಡೆಸಲಿ ಸರ್ಕಾರ, ಯಾರಿಗಾರು ಅಡ್ಡ ಬಂದಿಲ್ಲ. ನಾವಂತೂ ಸರ್ಕಾರ ಬೀಳಿಸೋದು, ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬೇಕು ಅನ್ನೋಂಥ ಎಳ್ಳಷ್ಟು ನಮ್ಮ ಉದ್ದೇಶ ಇಲ್ಲ. ಈ ತಪ್ಪು ಮಾಡಿರುವಂಥ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅನ್ನೋಂಥ ನಮ್ಮ ಸ್ಪಷ್ಟ ಬೇಡಿಕೆ.
ಸರ್, ಈಗ ಇನ್ನೊಂದು ಶಿವಾನಂದ್ ಪಾಟೀಲ್ ಹೆಸರು ಹೇಳ್ಬಿಟ್ಟು ಒಬ್ಬ ಅಧಿಕಾರಿ ಸೂಸೈಡ್ ಅಟ್ಯಾಕ್ ಮಾಡಿದ್ರು.
ಅಲ್ಲಿ ಹೆಚ್ಚು ಕಡಿಮೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಆತ್ಮಹತ್ಯೆ ಭಾಗ್ಯ, ಸರ್ಕಾರಿ ನೌಕರರು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದಾಗ್ತಿದೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು. ಇದೇ ಶಿವಾನಂದ ಪಾಟೀಲರು ರೈತರು ಆತ್ಮಹತ್ಯೆನ ಯಾವ್ಯಾವ ಕಾರಣಕ್ಕೆ ಮಾಡ್ಕೋತಾರೆ ಏನಂತ ಬೇಜವಾಬ್ದಾರಿಯಾದಂಥ ಹೇಳಿಕೆಗಳು ಕೊಟ್ಟಿರುವಂಥದ್ದು ನೀವು ನೋಡಿದ್ದೀರಾ. ಒಟ್ಟಾರೆ ಈ ಕಾಂಗ್ರೆಸ್ ಸರ್ಕಾರ ಯಾರು ಮುಖ್ಯಮಂತ್ರಿ ಆದಿಯಿಂದ ಹಿಡಿದು ಪ್ರತಿಯೊಬ್ಬರು ಆತ್ಮಹತ್ಯೆ, ಇವರು ಒಂದು ಆಪಾದನೆಗೆ ಚಂದ್ರಶೇಖರ್ ಅಂತ ವ್ಯಕ್ತಿ ಅವ್ರ ಮೇಲೆ ಕೇವಲ ಒಂದು ಆಪಾದನೆಯನ್ನು ಮಾಡಿದ ತಕ್ಷಣವೇ ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಇವ್ರ ಮೇಲೆ ಎಷ್ಟೇ ಆಪಾದನೆ ಮಾಡಿ ರಾಜೀನಾಮೆ ನೈತಿಕತೆ ತಗೊಳ್ಳುವಂಥ ನೈತಿಕತೆ ಅಥವಾ ಮೌಲ್ಯ ಇಲ್ಲದಂಥ ಇಂಥ ಭ್ರಷ್ಟ ಬಂಡ್ರ ಕಾಂಗ್ರೆಸ್ಸಿನ ಈ ನಾಯಕರುಗಳಿಗೆ ಈ ಸೂಕ್ಷ್ಮತೆ ಅರ್ಥ ಆಗಲ್ಲ. ಚಂದ್ರಶೇಖರೇ ಒಂದು ಜೀವಂತ ಉದಾಹರಣೆ ಇದ್ದಾರೆ. ಒಂದು ಆಪಾದನೆಗೆ ಆತ್ಮಹತ್ಯೆ ಮಾಡಿಕೊಂಡ್ರು. ಆದರೆ ಇವ್ರ ಮೇಲೆ ನೂರು ಆಪಾದನೆ ಮಾಡಿ, ಸಾವಿರ ಆಪಾದನೆ ಮಾಡಿ ನಾವು ಅದಕ್ಕೆಲ್ಲ ಲೆಕ್ಕಿಸಲ್ಲ. ನಾವು ಇರೋದೇ ಲೂಟಿ ಮಾಡೋಕ್ಕೆ ಅಂತ ಲೂಟಿ ಮಾಡ್ತಿರೋಂಥ ಈ ಲೂಟಿಗೋರರಿಗೆ ಏನು ಹೇಳಿದ್ರು ಪ್ರಯೋಜನ ಇಲ್ಲ. ಹಾಗಾಗಿ ಜನರಿಗೆ ಇವ್ರಿಗೆ ಅಧಿಕಾರ ಕೊಟ್ಟಿದ್ದಕ್ಕೆ ಶಿಕ್ಷೆ ಏನು ಸಿಗ್ತಿದೆ ಅಂತ ನೋಡ್ತಾ ಇದ್ದೀವಿ.